ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೆ ಗೌರವಪೂರ್ವಕ ನಮಸ್ಕಾರಗಳು. ನಮ್ಮ ರಾಮದುರ್ಗ ತಾಲೂಕಿನ ಉದುಪುಡಿ ಗ್ರಾಮದಲ್ಲಿ ಹಲವಾರು ವರ್ಷಗಳ ಹಿಂದೆ ಈ ಭಾಗದ ರೈತರ ಸರ್ವತೋಮುಖ ಅಭಿವೃದ್ಧಿಯ ದೃಷ್ಟಿಯಿಂದ, ಅದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಈ ಎಲ್ಲ ರಂಗಗಳಲ್ಲಿ ನಮ್ಮ ರೈತ ಬಾಂಧವರು ಸಾಕಷ್ಟು ಅಭಿವೃದ್ಧಿ ಹೊಂದಬೇಕು ಅನ್ನುವಂಥ ಒಂದು ಉದ್ದೇಶವನ್ನಿಟ್ಟುಕೊಂಡು ನಾವು ಉದುಪುಡಿ ಗ್ರಾಮದಲ್ಲಿ Shivasagar Sugar and Agro Products Limited ಅನ್ನುವಂಥ ಒಂದು ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪಿಸಿದಂತಹ ವಿಷಯ ತಮಗೆಲ್ಲರಿಗೂ ಈಗ ಗೊತ್ತಿರುವಂಥದ್ದು. ಕಳೆದ ಹಲವಾರು ವರ್ಷಗಳಿಂದ ಈ ಕಾರ್ಖಾನೆಗೆ ಸಂಬಂಧಿಸಿದಂತೆ ಆಡಳಿತ ಮಂಡಳಿಯಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗಿ ಅದು ಸಾಕಷ್ಟು ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ಇತ್ಯರ್ಥಕ್ಕೆ ಬಾಕಿ ಇರುವಂತಹ ವಿಷಯ ಕೂಡ ಈಗಾಗಲೇ ತಮ್ಮ ಗಮನಕ್ಕೆ ತಂದಿದ್ದೇನೆ. ಅಂತಹ ಪ್ರಕರಣಗಳಲ್ಲಿ ಸಿವಿಲ್ ಮೊಕದ್ದಮೆಗಳಿರ್ಬೋದು, ಕ್ರಿಮಿನಲ್ ಪ್ರಕರಣಗಳಿರ್ಬೋದು, ಅಥವಾ ಈ ಉದ್ಯಮಕ್ಕೆ ಸಂಬಂಧಿಸಿದಂತಹ ಕಂಪನಿ ಆ್ಯಕ್ಟ್ ಇದರ ಅನ್ವಯ ಹೂಡಿದಂತಹ ಪ್ರಕರಣಗಳಿರ್ಬೋದು. ಈ ಎಲ್ಲ ಪ್ರಕರಣಗಳಲ್ಲಿ ನಮ್ಮ ಮೇಲೆ 2015ರಲ್ಲಿ ಒಂದು ಕೊಲೆ ಯತ್ನದ ಆರೋಪದಡಿಯಲ್ಲಿ ಕಟ್ಕೋಳ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದು ಸುಮಾರು 7 ವರ್ಷಗಳವರೆಗೆ ಸುದೀರ್ಘ ವಿಚಾರಣೆಯ ನಂತರ ಅದಕ್ಕೆ ಆ ಪ್ರಕರಣದಲ್ಲಿ ಸುಮಾರು 15 ಜನ ಆರೋಪಿಗಳ ಮೇಲೆ ಏನು ಒಂದು ಕೊಲೆ ಯತ್ನದ ಆರೋಪ ಹೊರಿಸಲಾಗಿತ್ತು. ಅದು ಬೆಳಗಾವಿಯ 10ನೇ ಸತ್ರ ನ್ಯಾಯಾಲಯದಲ್ಲಿ ವಿಚಾರಣೆಗೊಂಡು ಮಾನ್ಯ ನ್ಯಾಯಾಲಯ ಎಲ್ಲ 15 ಆರೋಪಿಗಳನ್ನು ನಿರ್ದೋಷಿಗಳೆಂದು ಖುಲಾಸೆ ಮಾಡಿದಂತಹ ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಿದ್ದಾರೆ. ಇದು ಸತ್ಯಕ್ಕೆ ಸಂದಂತಹ ಜಯ, ಸತ್ಯಮೇವ ಜಯತೆ ಅನ್ನುವಂತಹ ಒಂದು ಘೋಷವಾಕ್ಯ ಇದು ಸಂಪೂರ್ಣವಾಗಿ ನಮಗೆ ಅನ್ವಯ ಆಗ್ತದೆ.
ಕಾನೂನಿನಲ್ಲಿ ನಾವು 7 ವರ್ಷಗಳವರೆಗೆ ಸಹನಶೀಲತೆಯಿಂದ ಇದ್ದು ಕಾನೂನಾತ್ಮಕವಾಗಿ ನಾವು ಆರೋಪಗಳಿಂದ ಮುಕ್ತರಾಗಿದ್ದೇವೆ ಅನ್ನುವಂತಹ ವಿಷಯವನ್ನು ನಾನು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಈ ಪ್ರಕರಣದ ಹಿನ್ನೆಲೆ ಇಷ್ಟೇ. 2013-14 ಮತ್ತು 14-15ರಲ್ಲಿ ಕಬ್ಬು ಕಳಿಸಿದಂತಹ ಸಾಕಷ್ಟು ರೈತರು ಅನೇಕ ಬಾರಿ ಕಾರ್ಖಾನೆಗೆ ಬಂದು ಆ ಎರಡು ಹಂಗಾಮಿನ ಬಿಲ್ಗಳು ಪಾವತಿ ಆಗದೇ ಇದ್ದಿದ್ದರಿಂದ ಕಾರ್ಖಾನೆ ಅಧ್ಯಕ್ಷರಾದಂತಹ ರಾಜೇಂದ್ರ ಪಾಟೀಲ್ ಅವರಿಗೆ ಸಾಕಷ್ಟು ಸಲ ಮನವಿ ಕೊಟ್ಟಿದ್ದರು. ನೂರಾರು ಸಲ ಕಾರ್ಖಾನೆಯವರಿಗೆ ಬಂದು ಹೋಗ್ತಾಯಿದ್ರು. ಈ ಒಂದು ಹಂತದಲ್ಲಿ 2015 ಫೆಬ್ರವರಿ ತಿಂಗಳಿನಲ್ಲಿ ಸಾಕಷ್ಟು ಜನ ರೈತರು ಬಂದು ಆ ಸಮಯದಲ್ಲಿ ಕಬ್ಬು ವಿಭಾಗದ ಮ್ಯಾನೇಜರ್ ಆಗಿದ್ದಂತಹ ಅಶೋಕ್ ಉರ್ಬಿನಟ್ಟಿಯವರನ್ನ ಕಬ್ಬಿನ ಬಿಲ್ಲದ ಬಗ್ಗೆ ವಿಚಾರಿಸಿದಾಗ ಅವರು ಕಬ್ಬಿನ ಬಿಲ್ ಪಾವತಿಗೆ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆಯನ್ನು ನೀಡದೆ ಆ ಬಂದಂತಹ ರೈತರಿಗೆ ಪಿಸ್ತೂಲನ್ನು ತೋರಿಸಿ ಕೊಲೆ ಬೆದರಿಕೆ ಹಾಕಿದರು. ಈ ನಿಟ್ಟಿನಲ್ಲಿ ಕಟ್ಕೋಳ ಪೊಲೀಸ್ ಠಾಣೆಯಲ್ಲಿ ರೈತರು ಅವರ ಮೇಲೆ ಒಂದು ಪ್ರಕರಣವನ್ನು ದಾಖಲಿಸಿದರು. ಆದರೆ ಇದನ್ನೇ ಒಂದು ನೆಪ ಮಾಡಿಕೊಂಡು ಅಶೋಕ್ ಉರ್ಬಿನಟ್ಟಿಯವರು ರಾಜೇಂದ್ರ ಪಾಟೀಲ್ ಹಾಗೂ ಅವರ ಸಹಚರರ ಒಂದು ಕುಮ್ಮಕ್ಕಿನಿಂದ, ಅವರ ಒಂದು ಪ್ರಚೋದನೆಯಿಂದ ನಮ್ಮ ಮೇಲೆ ಕೊಲೆ ಯತ್ನದ ಆರೋಪವನ್ನು ಕೂಡ ಹೊರಿಸಿ ಅದು ಕೂಡ ಕಟ್ಕೋಳ ಪ್ರಕರಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಅದು ಬೆಳಗಾವಿ ಸತ್ರ ನ್ಯಾಯಾಲಯದಲ್ಲಿ ವಿಚಾರಣೆಗೊಳಪಟ್ಟು ಸುಮಾರು 7 ವರ್ಷಗಳ ನಂತರ 10ನೇ ಸತ್ರ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಾಧೀಶರಾದಂತಹ ಶ್ರೀ ಗುರುರಾಜ್ ಶಿರೋಡ್ ಅವರು ವಿಚಾರಣೆ ಕಾಲಕ್ಕೆ ಈ ಪ್ರಕರಣದಲ್ಲಿ ಈ 7 ವರ್ಷಗಳ ಅವಧಿಯಲ್ಲಿ ಇಬ್ಬರು ಆರೋಪಿತರು ಮೃತಪಟ್ಟಿದ್ದರು. ಆ ಆರೋಪಿಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಆರೋಪಿಗಳನ್ನು ನಿರ್ದೋಷಿಗಳೆಂದು ಬಿಡುಗಡೆಗೊಳಿಸಿದ್ದಾರೆ. ಇವತ್ತು ಇನ್ನೊಂದು ಮಹತ್ವದ ವಿಷಯವನ್ನು ನಾನು ತಮ್ಮ ಗಮನಕ್ಕೆ ತರಬಯಸ್ತೇನೆ. ಈಗ ಸುಮಾರು ತಿಂಗಳುಗಳಿಂದ ಈ ಹಂಗಾಮಿಗೆ ಕಾರ್ಖಾನೆ ಪ್ರಾರಂಭವಾಗಿದೆ. ಇದನ್ನು ಮಾನ್ಯ NCLT Mumbai ನ್ಯಾಯಾಲಯದ ಸುಪರ್ದಿಯಲ್ಲಿದೆ ಮತ್ತು ಮಾನ್ಯ NCLT ನ್ಯಾಯಾಲಯದವರು ಈ ಹಂಗಾಮಿಗೆ, ಅಂದರೆ 2023-24ರ ಹಂಗಾಮಿಗೆ ಅರಿಹಂತ್ ಶುಗರ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅನ್ನುವ ಒಂದು ಸಂಸ್ಥೆಗೆ ನಿರ್ವಹಣೆಗೆ ಒಪ್ಪಿಸಿದ್ದಾರೆ.
ಆ ಹಂಗಾಮು ಕೂಡ ಈಗ ನಡೀತಾ ಇದೆ. ಕಳೆದ ಅಕ್ಟೋಬರ್ನಲ್ಲಿ ಕಾರ್ಖಾನೆ ಕಬ್ಬು ನುಡಿಸುವ ಹಂಗಾಮನ್ನು ಆರಂಭ ಮಾಡಿತ್ತು. ಆದರೆ ಇತ್ತೀಚೆಗೆ ಕೆಲವು ತಿಂಗಳುಗಳಿಂದ ಈ ಕಾರ್ಖಾನೆಯನ್ನು ಮಾರಾಟ ಮಾಡಲಾಗಿದೆ, ಕಾರ್ಖಾನೆ ಮಾರಾಟ ಆಗಿದೆ, ಕಾರ್ಖಾನೆಯನ್ನು ಮಾರಿದ್ದಾರೆ ಅನ್ನುವಂತಹ ವಿಷಯ ಸಾಕಷ್ಟು ಚರ್ಚೆಗೊಳಗಾಗಿದೆ. ಆದರೆ ಈ ವಿಷಯ ಸಂಪೂರ್ಣವಾಗಿ ಸುಳ್ಳು ಅನ್ನುವಂತಹ ವಿಷಯವನ್ನು ತಮ್ಮ ಗಮನಕ್ಕೆ ತರಬಯಸ್ತೇನೆ. ಮತ್ತು ಕಾರ್ಖಾನೆ ಮಾರಾಟ ಅನ್ನುವಂಥ ವಿಷಯ ಇದು ಸತ್ಯಕ್ಕೆ ದೂರವಾಗಿದೆ. ಯಾಕೆ ಅಂತಂದರೆ, ಈಗಾಗಲೇ ಈ ಕಾರ್ಖಾನೆಗೆ ಸಂಬಂಧಪಟ್ಟಂತಹ ಹಲವಾರು ಪ್ರಕರಣಗಳು ಮುಂಬೈ NCLT ನ್ಯಾಯಾಲಯದಲ್ಲಿ ಇತ್ಯರ್ಥವಾಗಬೇಕಾಗಿದೆ. ಈ NCLTಯಲ್ಲಿ ಪ್ರಕರಣ ದಾಖಲಾಗುವುದಕ್ಕಿಂತ ಮುಂಚೆ DCC ಬ್ಯಾಂಕಿನವರು ಅವರು ಕೊಟ್ಟಂಥ ಸಾಲದ ಮರುಪಾವತಿ ಆಗದೇ ಇದ್ದಿದ್ದರಿಂದ ಅದನ್ನು ಹರಾಜಿಗೆ ತೆಗೆದಾಗ ಅದು 85 ಕೋಟಿಗೆ ಹರಾಜಿಯಾಗಿತ್ತು. ಆದರೆ 2019ರಿಂದ 2024ರವರೆಗೆ ರಾಜೇಂದ್ರ ಪಾಟೀಲ್ ಮತ್ತು ಅವರ ಸಹಚರರನ್ನು ಕೇಂದ್ರ ಸರ್ಕಾರ ಆಡಳಿತ ಮಂಡಳಿಯಿಂದ ಅನರ್ಹಗೊಳಿಸಿದರು. ಅವರು ಈ ಅರಿಹಂತ್ ಸೌಹಾರ್ದ ಸಹಕಾರಿ ಬೋರ್ಗಾಂವ್ ಇವರಿಂದ ಅನಧಿಕೃತವಾಗಿ, ಕಾನೂನು ಬಾಹಿರವಾಗಿ ಅದರ ನಿರ್ದೇಶಕರಾದ ಅಭಿನಂದನ್ ಪಾಟೀಲ್ ಅವರ ಜೊತೆ ಶಾಮೀಲಾಗಿ ಕಾರ್ಖಾನೆಯ ಆಸ್ತಿಗಳನ್ನು ಅಡವಿಟ್ಟು ಸುಮಾರು 195 ಕೋಟಿ ರೂಪಾಯಿಗಳನ್ನು ಸಾಲ ಪಡೆದುಕೊಂಡು ಅದರಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನು ಅದಾಗಲೇ ಗುಳುಂ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಪ್ರಕರಣಗಳು ಕೂಡ ದಾಖಲಾಗಿವೆ. ಮತ್ತು DCC ಬ್ಯಾಂಕಿನವರು ಯಾವಾಗ ಈ ಕಾರ್ಖಾನೆಯನ್ನು ಹರಾಜಿಗೆ ತೆಗೆದರು, ಆ ಒಂದು ಸಂದರ್ಭದಲ್ಲಿ ಈ ಕಾರ್ಖಾನೆಯೂ ನಮ್ಮ ಕೈ ಬಿಟ್ಟು ಹೋಗ್ತದೆ, ಕೊಟ್ಟಂಥ ಸಾಲದ ಮರುಪಾವತಿಯೂ ಕೂಡ ಆಗೋದಿಲ್ಲ ಅನ್ನುವಂತಹ ವಿಷಯ ಇದು ಅಭಿನಂದನ್ ಪಾಟೀಲ್ ಅವರ ಗಮನಕ್ಕೆ ಬಂದಾಗ ಅಭಿನಂದನ್ ಪಾಟೀಲ್ ಮತ್ತು ರಾಜೇಂದ್ರ ಪಾಟೀಲ್ ಇವರಿಬ್ಬರೂ ಕೂಡಿಕೊಂಡು ಒಂದು ಸಂಚಲನ ರೂಪಿಸಿ ಇದು ಕಾರ್ಖಾನೆ ಹರಾಜು ಆಗಬಾರ್ದು ಅನ್ನುವಂಥ ಒಂದು ದುರುದ್ದೇಶವನ್ನು ಹೊಂದಿ ಈ ಕಾರ್ಖಾನೆಯನ್ನು ದಿವಾಳಿ ಅಂತ ಘೋಷಣೆ ಮಾಡಿ ಆದೇಶ ಹೊರಡಿಸಬೇಕು ಅನ್ನುವಂಥ ಒಂದು ಅರ್ಜಿಯನ್ನು NCLT Mumbai ನ್ಯಾಯಾಲಯದಲ್ಲಿ ದಾಖಲು ಮಾಡಿಸ್ತಾರೆ. ಅದರ ಅರ್ಜಿದಾರರು Karmaveer Bhaurao Patil multi state society ಅನ್ನುವಂಥ ಒಂದು ಸಂಸ್ಥೆ.
ಈ ಸಂಸ್ಥೆಗೆ ಮತ್ತು ಅರಿಹಂತ ಸೌಹಾರ್ದ ಸಹಕಾರಿ ಸಂಸ್ಥೆಗೆ ಅತ್ಯಂತ ಒಡನಾಟ ಇರೋದರಿಂದ ಈ ಒಂದು ಅರ್ಜಿಯನ್ನು ದಾಖಲು ಮಾಡಿಸಿ ಕಾರ್ಖಾನೆ ದಿವಾಳಿ ಅಂತ ಘೋಷಣೆ ಮಾಡಿಸಿ ಆದೇಶ ಪಡ್ಕೊಳ್ತಾರೆ. ಆ ಒಂದು ಪ್ರಕರಣ ಕೂಡ ಇವತ್ತು NCLT Mumbai ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದೆ. ಅದಾಗಿ ಈ ಕಾರ್ಖಾನೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಇನ್ನೂ ಸುಮಾರು 7-8 ಅರ್ಜಿಗಳು ಇತ್ಯರ್ಥಕ್ಕೆ ಬಾಕಿ ಇವೆ. ಈ ಎಲ್ಲ ಅರ್ಜಿಗಳು ಇತ್ಯರ್ಥವಾಗುವವರೆಗೂ ಕಾರ್ಖಾನೆಯನ್ನು ಮಾರಾಟ ಮಾಡುವಂಥ ಅಧಿಕಾರ ಅಥವಾ ಆ ಕಾರ್ಖಾನೆ ಮಾರಾಟ ಮಾಡುವಂತಹ ಒಂದು ಪರವಾನಗಿ NCLT ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈ ಕಾರ್ಖಾನೆಯನ್ನು ಗುಡುಗುಂಟಿ ಎಂಬುವವರಿಗೆ ಮಾರಿದ್ದಾರೆ ಅನ್ನುವಂಥ ಈ ಸುದ್ದಿ ಸಂಪೂರ್ಣ ಸುಳ್ಳು, ಸತ್ಯಕ್ಕೆ ದೂರವಾದಂಥದ್ದು. ಮತ್ತು ಈ ಒಂದು ವಿಷಯ ಇದು ಷೇರುದಾರರ ಗಮನಕ್ಕೆ, ಕಬ್ಬು ಪೂರೈಸುವಂತಹ ರೈತರ ಗಮನಕ್ಕೆ ಬರಬೇಕಾಗಿದ್ದು ಅತ್ಯಂತ ಅವಶ್ಯಕವಾಗಿದೆ. ಯಾಕೆಂತಂದರೆ ಇಂತಹ ಒಂದು ಸುಳ್ಳು ಸುದ್ದಿಗಳು ಈ ರೈತರನ್ನು ಯಾಮಾರಿಸುವಂತಹ, ಷೇರುದಾರರನ್ನು ಮೋಸಗೊಳಿಸುವಂತಹ ಪ್ರಕ್ರಿಯೆಗೆ ಚಾಲನೆ ಕೊಡುವಂಥದ್ದಾಗಿದೆ. ಆದ ಕಾರಣ ಈ ಎಲ್ಲ ವಿಷಯಗಳನ್ನು ಷೇರುದಾರರ ಗಮನಕ್ಕೆ, ರೈತ ಬಾಂಧವರ ಗಮನಕ್ಕೆ ಮತ್ತು ಅಷ್ಟೇ ಅಲ್ಲದೆ ಕೆಲವು ಸಂಘ ಸಂಸ್ಥೆಗಳ ಗಮನಕ್ಕೆ ತರುವಂಥದ್ದು ಅತ್ಯಂತ ಮಹತ್ವದ್ದಾಗಿದೆ. ಆ ಕಾರಣ ಇವತ್ತಿನ ಈ ಸುದ್ದಿಗೋಷ್ಠಿಯಲ್ಲಿ ನಾನು ಈ ಎಲ್ಲ ವಿಷಯಗಳನ್ನು ತಮ್ಮ ಗಮನಕ್ಕೆ ತಂದಿದ್ದೇನೆ. ತಾವು ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಈ ಒಂದು ಸುದ್ದಿಯನ್ನು ಪ್ರಕಟಿಸಿ ರೈತರ, ಷೇರುದಾರರ ಹಿತರಕ್ಷಣೆಗೆ ಸಹಕರಿಸಬೇಕು. ಮತ್ತು ಈ ಎಲ್ಲ ಪ್ರಕರಣಗಳಲ್ಲಿ ಸುಮಾರು ಕಳೆದ 9 ವರ್ಷಗಳಿಂದ ಈ ಕಾರ್ಖಾನೆಯನ್ನು ಉಳಿಸಬೇಕು, ಸುಮಾರು 60,000ದಷ್ಟು ಇರುವಂತಹ ಷೇರುದಾರರ ಹಿತವನ್ನು ಕಾಪಾಡಬೇಕು ಅನ್ನುವಂತಹ ಹೋರಾಟವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಮತ್ತು ಈ ಒಂದು ಹೋರಾಟಕ್ಕೆ ನನಗೆ ಹೆಗಲಿಗೆ ಹೆಗಲಾಗಿ ಈ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಪದಾಧಿಕಾರಿಗಳು ಕೂಡ ರೈತರ ಹಿತರಕ್ಷಣೆಯ ದೃಷ್ಟಿಯಿಂದ ಕೈ ಜೋಡಿಸಿರುವಂಥದ್ದು, ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ನಾನು ಹೇಳಿದಂತಹ ವಿಷಯಗಳನ್ನು ತಾವು ಷೇರುದಾರರ ಗಮನಕ್ಕೆ, ರೈತ ಬಾಂಧವರ ಗಮನಕ್ಕೆ ತರಬೇಕು ಅಂಥೇಳಿ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ. ನಮಸ್ಕಾರ. ಇಲ್ಲಿ ಸಬ್ ರಿಜಿಸ್ಟರ್ ರಾಮದುರ್ಗ ಕಚೇರಿ ಒಳಗೆ ನೋಂದಾವು.
ಇವರು 2021ರಾಗ ಸಾಲ ತೆಗೆದ ನಂತರ ಒಂದು 3 ಬ್ಯಾಂಕಿನ ಸಾಲ ಆ ರಕಮ್ನೊಳಗೆ ಕೊಟ್ಟರು, OTS ಮಾಡಿ. ಯಾಕಂದ್ರೆ ಅದಾಗಲೇ ಆ 3 ಬ್ಯಾಂಕ್ಗಳು ಕಾರ್ಖಾನೆಗೆ ಸಾಲ ಕೊಟ್ಟಿದ್ದು. ಒಂದು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ 35 ಕೋಟಿಗೆ ಅದು OTS ಆದರು. ಇನ್ನೊಂದು ಬ್ಯಾಂಕ್ ಆಫ್ ಇಂಡಿಯಾ ಅನ್ನುವಂಥದ್ದು ಕೋಲ್ಹಾಪುರ ಬ್ರ್ಯಾಂಚ್ದವರು, ಅದು 10 ಕೋಟಿ 50 ಲಕ್ಷಕ್ಕೆ ಅದು OTS ಆದರು. ಆಮೇಲೆ 2015-16ರೊಳಗೆ ಕಬ್ಬು ಕೊಟ್ಟಂಥ ರೈತರಿಗೆ ಸುಮಾರು ಒಂದು 12.5 ಕೋಟಿ ರೂಪಾಯಿ ಕಬ್ಬಿನ ಬಾಕಿ ಇತ್ತು,
11 ಕೋಟಿ 65.
11 ಕೋಟಿ 65 ಲಕ್ಷ. ಈ 35 ಕೋಟಿ, 10.5 ಕೋಟಿ, ಅಲ್ಲ 10.5 ಕೋಟಿ ಮತ್ತು 11 ಕೋಟಿ 65 ಲಕ್ಷ ಇದೆಲ್ಲ ಸೇರಿಸಿ ಸುಮಾರು ಒಂದು 55, 56, 57 ಕೋಟಿ ಅಷ್ಟಾಗುತ್ತೆ. ಕಾರ್ಖಾನೆ KEB bill ಬಾಕಿ, ಮಷಿನರಿ ಮೇಂಟೆನೆನ್ಸು ಅದು ಇದು ಅಂತೇಳಿ ಇನ್ನೊಂದು 3 ಕೋಟಿ ಹಿಡಿದ್ರೆ 60 ಕೋಟಿ ಮಾತ್ರ ಲೆಕ್ಕಕ್ಕದ 195 ಕೋಟಿ ಪೈಕಿ. ಇನ್ನು 135 ಕೋಟಿ, 60 ಕೋಟಿ ಬಿಟ್ಟರೆ ಈ 135 ಕೋಟಿಯನ್ನು ಇವರು ಅಪವ್ಯವಹಾರ ಅಂದ್ರೆ ಅದರೊಳಗೆ ಆ ರೊಕ್ಕ ಗುಳುಂ ಮಾಡ್ಯಾರ. ಈ 2021ರೊಳಗೆ ಇವರು ಸಾಲಾನೂ ಕೊಟ್ಟರು ಅರಿಹಂತ ಸೌಹಾರ್ದ ಸಹಕಾರಿ ಬೋರ್ಗಾಂವ್ದವರು, ಮತ್ತು ಇವ್ರದೇ ಒಂದು ಸಿಸ್ಟರ್ ಕನ್ಸರ್ನ್ ಅಂಗಸಂಸ್ಥೆ ಅರಿಹಂತ್ ಇಂಡಸ್ಟ್ರೀಸ್ ಲಿಮಿಟೆಡ್, ಇವರು ಈ ಕಾರ್ಖಾನೆಯನ್ನು ನಡೆಸ್ಲಿಕ್ಕೆ ತೊಗೊಂಡ್ರು. ಅದರ ಒಟ್ಟಾರೆಯಾಗಿ ಈ 3 ಸಂಸ್ಥೆಗಳು, ಶಿವಸಾಗರ್ ಶುಗರ್ ಕಾರ್ಖಾನೆ ಮತ್ತು ಅರಿಹಂತ್ ಸೌಹಾರ್ದ ಬೋರ್ಗಾಂವ್, ಅರಿಹಂತ್ ಶುಗರ್ ಇಂಡಸ್ಟ್ರೀಸ್ ಲಿಮಿಟೆಡ್ ಒಳ ಒಪ್ಪಂದ ಮಾಡಿಕೊಂಡು ಕಾರ್ಖಾನೆಯನ್ನು ಗುಳುಂ ಮಾಡಬೇಕು ಅನ್ನುವಂಥ ಒಂದು ಏಕೈಕ ಉದ್ದೇಶದಿಂದ ಇವರು 3 ಮಂದಿ ಬಂದು ಸೇರಿಕೊಂಡ್ರು. 2021ರ ಹಂಗಾಮಿನೊಳಗೆ ಅರಿಹಂತ್ ಇಂಡಸ್ಟ್ರೀಸ್ದವರು ಶಿವಸಾಗರ್ ಜೊತೆ ಕರಾರು ಮಾಡಿಕೊಂಡು ನಾವು ಕಾರ್ಖಾನೆಯನ್ನು ಪ್ರಾರಂಭಿಸಿದ್ದೇವೆ, ಅದು ಆಪರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಅನ್ನುವಂಥ ಒಂದು ಆಧಾರದ ಅಡಿಯಲ್ಲಿ ಅಂತೇಳಿ. ಆಗ 2021ರೊಳಗೂ ಸಾಕಷ್ಟು ಸುದ್ದಿ ಬಂದು ಕಾರ್ಖಾನೆ ಅರಿಹಂತದವ್ರು ತೊಗೊಂಡ್ರಿ, ಅವರ ಈಗ ಅದರ ಮಾಲಕರಾದ್ರಿ. ಆದ್ರೆ ಯಾವಾಗ 85 ಕೋಟಿಗೆ DCC ಬ್ಯಾಂಕಿನವರು ಹರಾಜು ಮಾಡಿದರು, ಅವಾಗ ಇವ್ರ ಕೈಯಾಗಿನ ಫ್ಯಾಕ್ಟ್ರಿನೂ ಹೋಗುತ್ತೆ ಮತ್ತು ಕೊಟ್ಟ ಸಾಲದ ರಿಕವರಿಯಲ್ಲಿ ಫ್ಯಾಕ್ಟ್ರಿನ ಕೈಯಿಂದ ಹೋತು ಅಂದ್ರೆ ಹಿಂಗೆ ವಿಚಾರ ಮಾಡಿ ಇವರು NCLT ಹೋಗಿ ಅದನ್ನು ಇನ್ಸಾಲ್ವೆನ್ಸಿ ಆ್ಯಕ್ಟ್ ಕೆಳಗೆ ಇದನ್ನು ದಿವಾಳಿ ಅಂತೇಳಿ ಘೋಷಣೆ ಮಾಡ್ರಿ ಅಂಥೇಳಿ ಅನ್ನುವಂಥ ಒಂದು ವಿಚಾರ ಮುಂದಿಟ್ಕೊಂಡು ಆ ಒಂದು ಅರ್ಜಿಗೆ ರಾಜೇಂದ್ರ ಪಾಟೀಲರು ಕೋರ್ಟ್ನೊಳಗೆ ಬಂದು ಸಮ್ಮತಿ ಕೊಡ್ತಾರೆ. ಏನಂತ ಸಮ್ಮತಿ ಕೊಡ್ತಾರೆ ಅಂದ್ರೆ, ಈ ಅರ್ಜಿದಾರರು ಅವರು ಸುಮಾರು 3 ಕೋಟಿ ರೂಪಾಯಿ ಬಾಕಿ ಇರುವಂಥದ್ದು, ಬಡ್ಡಿ ಸೇರಿಸಿ ಒಂದು 8, 8.5, 9 ಕೋಟಿಗೆ ಅವರು ಆ ಕಾರ್ಖಾನೆಯನ್ನು ಹರಾಜು ಮಾಡಿ ನಮ್ಮ ಸಾಲ ತೀರಿಸುವಂಥ ವ್ಯವಸ್ಥೆ ಮಾಡಿ ಆದೇಶ ಕೊಡಬೇಕು ಅಂಥೇಳಿ NCLT ಮುಂಬೈಗೆ ಹೋಗ್ತಾರೆ. ಅದರ ಪ್ರತಿವಾದಿ ರಾಜೇಂದ್ರ ಪಾಟೀಲ್, ಅಂದರೆ ಈ ಸಂಸ್ಥೆ ಒಂದು ರಿಪ್ರೆಸೆಂಟೇಟಿವ್ ಪ್ರತಿನಿಧಿ. ಇವರು ಕೋರ್ಟಿಗೆ ಬಂದು ಈಗ ಕಂಪ್ನಿ ಸಾಲ ತೀರಿಸುವಂಥ ಪರಿಸ್ಥಿತಿ ಒಳಗಿಲ್ಲ, ಅದಕ್ಕೆ ಈ ಒಂದು ಅರ್ಜಿಯನ್ನು ಮಾನ್ಯ ಮಾಡಬೇಕು ಕೋರ್ಟ್ನವರು ಮತ್ತು ಆ ಪ್ರಕಾರ ಆದೇಶ ಹೊರಡಿಸಬೇಕು ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ಅರ್ಜಿ ಹಾಕಿದ್ದು ಕೋರ್ಟಿಗೆ ಕರ್ಮವೀರ್ ಭಾವುರಾವ್ ಪಾಟೀಲ್ ಅನ್ನುವಂಥ ಒಂದು ಸಂಸ್ಥೆ.
ಇವರು 2022 ಸೆಪ್ಟೆಂಬರ್, ಆಗಸ್ಟ್ ಸೆಪ್ಟೆಂಬರ್ ಅವಧಿಯೊಳಗೆ ಅರ್ಜಿ ಸಲ್ಲಿಸ್ತಾರೆ. 2022ರೊಳಗೆ ರಾಜೇಂದ್ರ ಪಾಟೀಲ್ ಅವರು ಕೋರ್ಟಿಗೆ ಬಂದು ಇದನ್ನು ಅರ್ಜಿ ಮಾನ್ಯ ಮಾಡಿರಿ ಅಂತೇಳಿ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. 2019ರಿಂದ 2024ರ ತನಕ ಇವರೆಲ್ಲ ಡಿಸ್ಕ್ವಾಲಿಫೈ ಆದಂಥ ಡೈರೆಕ್ಟರ್ಸ್. ಕಂಪನಿಯೊಳಗೆ ಇವರಿಗೆ ಯಾವುದೇ ರೀತಿ ಅಧಿಕಾರ ಆಗಲಿ ಅಥವಾ ಕಂಪನಿಯ ವತಿಯಿಂದ ಯಾವುದೇ ಕರಾರು, ಒಡಂಬಡಿಕೆ ಇವುಗಳನ್ನು ಮಾಡಿಕೊಳ್ಳೋದಾಗಲಿ ಇವರು ಯಾವುದೂ ಅಧಿಕಾರ ಇರಲಿಲ್ಲ. ಆದರೂ ಇವರು ಸೆಪ್ಟೆಂಬರ್ 22ರೊಳಗೆ ಇವರು ಕೋರ್ಟಿಗೆ ಹಾಜರಾಗಿ ಇದನ್ನು ಮಾನ್ಯ ಮಾಡಿರಿ ಅನ್ನುವಂಥ ಅಧಿಕಾರ ಇಲ್ಲದೇ ಇದ್ದರೂ ಅವರು ಕೋರ್ಟಿಗೆ ಒಂದು ಸುಳ್ಳು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಸಾಲ ತಗೊಂಡವರು ಕೋರ್ಟಿಗೆ ಬಂದ ಅದನ್ನು ಒಪ್ಕೊಂಡಾಗ ನ್ಯಾಯಾಲಯದವರು ಯಾವುದೋ ಒಂದು ವಿಚಾರ ಮಾಡಲಾರ್ದೆ ಅದನ್ನು ಹರಾಜು ಹಾಕಬೇಕು ಮತ್ತು ಸಂಬಂಧಿಸಿದಂಥ ಎಲ್ಲ ಸಾಲಗಾರರು ಸಾಲ ತೀರಿಸಬೇಕು ಅನ್ನುವಂಥ ಒಂದು ಆದೇಶವನ್ನು ಕೊಡ್ತಾರೆ. ಇದು 22 ಸೆಪ್ಟೆಂಬರ್, ಸಾರಿ, 19 ಸೆಪ್ಟೆಂಬರ್ 22ರೊಳಗಾದಂಥ ಆದೇಶದೊಳಗೆ ಸ್ಪಷ್ಟ ಉಲ್ಲೇಖ ಅದ. ಈಗಾಗಲೇ ಆ ಆದೇಶದ ಪ್ರತಿಯನ್ನು ಬಹುಶಃ ನಾನು ತಮಗೆ ಕೊಟ್ಟೀನಿ, ತಮ್ಮ ಗಮನಕ್ಕೆ ತಂದೀನಿ ಅದನ್ನು. ಸೊ ಅದರೊಳಗೆ ಸ್ವತಃ ರಾಜೇಂದ್ರ ಪಾಟೀಲ್ ಅವರು ಕೋರ್ಟಿಗೆ ಬಂದು ಒಪ್ಪಿದ್ದರಿಂದ ಕೋರ್ಟ್ಗೆ ಮತ್ತೆ ಯಾವುದೇ ಪರ್ಯಾಯ ಇರಲ್ಲ ಅನ್ನುವಂಥ ಕಾರಣಕ್ಕೆ ಈ ಅರ್ಜಿಯನ್ನು ಮಾನ್ಯ ಕೋರ್ಟ್ ಮಾಡಿದೆ ಅನ್ನುವಂಥ ಒಂದು ಆದೇಶವನ್ನು ಕೊಡ್ತಾರೆ. ಆ ಆದೇಶದ ಪ್ರಕಾರ ಅದು ಇನ್ಸಾಲ್ವೆನ್ಸಿ ಹರಾಜು ಪ್ರಕ್ರಿಯೆ ನವೆಂಬರ್ 22ರಿಂದ ಶುರು ಆಗುತ್ತೆ. ಅವಾಗ ಕೋರ್ಟ್ನವರು, NCLT ನ್ಯಾಯಾಲಯದವರು ದೇವಿಕಾ ಸತ್ಯನಾರಾಯಣ ಅನ್ನುವಂಥವ್ರನ್ನ ಈ ಹರಾಜು ಪ್ರಕ್ರಿಯೆಯನ್ನು ಜಾರಿಗೊಳಿಸುವ ಸಲುವಾಗಿ ನೇಮಕ ಮಾಡ್ತಾರೆ. ಆದರೆ ದೇವಿಕಾ ಸತ್ಯನಾರಾಯಣ ಅವರು ಯಾವ್ಯಾವ ಸಾಲದ ಸಂಸ್ಥೆಗಳು, ಯಾವ್ಯಾವ ಆರ್ಥಿಕ ಸಂಸ್ಥೆಗಳು ಈ ಫ್ಯಾಕ್ಟ್ರಿಗೆ, ಈ ಒಂದು ಕಾರ್ಖಾನೆಗೆ ಸಾಲ ಕೊಟ್ಟಿವೆ ಅನ್ನುವಂಥ ಒಂದು ಮಾಹಿತಿ, ಅವರವರ ಕ್ಲೇಮ್ಸ್ ಎಷ್ಟು ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ತಗೊಳ್ಳೋ ಸಲುವಾಗಿ ಅವ್ರ ಪೇಪರ್ದೊಳಗೆ ಒಂದು ಪಬ್ಲಿಕೇಶನ್ ಕೊಡ್ತಾರೆ. ಆ ಪ್ರಕಾರ ಅರಿಹಂತದವರು ತಾವು ಕೊಟ್ಟಂಥ ಸಾಲದ ರಕಮ್ 195 ಕೋಟಿ ಅನ್ನುವಂಥ ಒಂದು ಅರ್ಜಿಯನ್ನು ದೇವಿಕಾ ಸತ್ಯನಾರಾಯಣ ಅವರು ಕೊಡ್ತಾರೆ. ಅದನ್ನು DCC ಬ್ಯಾಂಕಿನವರು ವಿರೋಧ ಮಾಡ್ತಾರೆ. ಇವರು ಕೊಟ್ಟದ್ದು 195 ಕೋಟಿ ಇಲ್ಲ, ಆದರೂ ತಮ್ಮ ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚು ಮಾಡ್ಕೊಳ್ಳೋ ಸಲುವಾಗಿ ಒಂದು ಸುಳ್ಳು ಮಾಹಿತಿ ತಮ್ಮ ಗಮನಕ್ಕೆ ತಂದರೆ ಅದಕ್ಕೆ ಇದನ್ನು ಮಾನ್ಯ ಮಾಡಬಾರ್ದು ಅಂತ ಹೇಳಿ ಆ ಎಲ್ಲ ಸಾಲ ಕೊಟ್ಟಂತಹ ಸಂಸ್ಥೆಗಳನ್ನು ಒಟ್ಟುಗೂಡಿಸಿ ಆ ಒಂದು ಕಂಪ್ನಿಯ ಕಾಯ್ದೆಯ ಅನುಸಾರವಾಗಿ ಒಂದು ಕಮಿಟಿ ಆಫ್ ಕ್ರೆಡಿಟರ್ಸ್ ಅಂತ ಅವ್ರು ಫಾರ್ಮ್ ಮಾಡ್ತಾರೆ. ಈ ಕಮಿಟಿ ಆಫ್ ಕ್ರೆಡಿಟರ್ಸ್ ಮೆಂಬರು ಸಾಲ ಕೊಟ್ಟಂಥ ಎಲ್ಲ ಸಂಸ್ಥೆಗಳು ಇರ್ತವೆ. ಈ DCC bank ಇರ್ಬೋದು, ಶಿವಸಾಗರ್ ಮಲ್ಟಿಪರ್ಪಸ್ ಸೊಸೈಟಿ, ಅರಿಹಂತ ಸೌಹಾರ್ದ ಸಹಕಾರಿ ಮತ್ತು DCC ಬ್ಯಾಂಕಿನವರು ಬರೀ ಅವರು 195 ಕೋಟಿ ಕೊಟ್ಟದ್ದು ಅನಧಿಕೃತ ಅಂತ ಹೇಳಲಾರ್ದೆ ಅದಕ್ಕಿಂತ ಮುಂದುವರೆದು ಈ ಡಿಸ್ಕ್ವಾಲಿಫೈ ಆದಂಥ ಮ್ಯಾನೇಜ್ಮೆಂಟಿಗೆ 195 ಕೋಟಿ 2021ರೊಳಗೆ ಮಂಜೂರು ಮಾಡಿದ್ದು ಕೂಡ ಅನಧಿಕೃತದ, ಕಾನೂನು ಬಾಹಿರದ. ಅದಕ್ಕೆ ಇವ್ರ ಕಮಿಟಿಯಿಂದ ಇವ್ರನ್ನ ಹೊರಗಿಡಬೇಕು. ಈ ಕಂಪನಿ ಆ್ಯಕ್ಟ್ ಪ್ರಕಾರ ಇವರಿಗೆ ಸಾಲದ ಮರುಪಾವತಿಗೆ ಅರ್ಹತೆ ಈ ಪ್ರಕಾರ ಇಲ್ಲ. ಅವರು ಬೇರೆ ಬೇರೆ ಕೋರ್ಟಿಗೆ ಹೋಗಿ, ಅದು ಕೋಆಪರೇಟಿವ್ ಕೋರ್ಟ್ ಇರ್ಬೋದು, ಸಿವಿಲ್ ಕೋರ್ಟ್ ಇರ್ಬೋದು, ಅಥವಾ ಯಾವುದೇ ಟ್ರೈಬ್ಯುನಲ್ ಇರ್ಬೋದು, ಅಲ್ಲಿ ಹೋಗಿ ಅವರಿಗೆ ಅರ್ಜಿ ಹಾಕಿ ರಿಕವರಿ ಮಾಡ್ಕೊಳ್ಬೋದೇ ವಿನಃ ಈ NCLT ಅವರು ಇನ್ಸಾಲ್ವೆಂಟ್ ಅಂತ ಡಿಕ್ಲೇರ್ ಮಾಡುವಂದಾಗ ಈ ಪ್ರಕ್ರಿಯೆಯಲ್ಲಿ ಭಾಗವಹಿಸಲಿಕ್ಕೆ ಅವರಿಗೆ ಅಧಿಕಾರ ಇಲ್ಲ. ಅದಕ್ಕೆ ಅವರು ಅದನ್ನು ಆ ಕಮಿಟಿಯಿಂದ ಇವ್ರನ್ನ ಹೊರಗಿಡಬೇಕು ಅನ್ನುವಂಥ ಒಂದು ಮನವಿಯನ್ನು ಕೂಡ ಆ ಅಧಿಕಾರಿ NCLT ಅವರು ನೇಮಕ ಮಾಡಿದಂಥ ದೇವಿಕಾ ಸತ್ಯನಾರಾಯಣ ಅವರಿಗೆ ಕೊಡ್ತಾರೆ. ಆದರೂ ಕೂಡ ಆ ಅಧಿಕಾರಿ DCC ಬ್ಯಾಂಕಿನ ಒಂದು ಮನವಿಯನ್ನು ಮಾನ್ಯ ಮಾಡದೇ ಇದ್ದುದರಿಂದ DCC ಬ್ಯಾಂಕಿನವರು NCLTಗೆ ಹೋಗಿ ಒಂದು ಅರ್ಜಿ ಸಲ್ಲಿಸ್ತಾರೆ. ದೇವಿಕಾ ಸತ್ಯನಾರಾಯಣ ಅವರಿಗೆ ನಾವು ಈ ರೀತಿ ವಿಷಯಗಳನ್ನು ಅವ್ರ ಗಮನಕ್ಕೆ ತಂದರೂ ಅವರು ಯಾವುದೇ ರೀತಿಯ ಕ್ರಮ ತಗೊಳ್ತಾ ಇಲ್ಲ. ಅದಕ್ಕೆ ನಮಗೆ ಇವ್ರ ಮೇಲೆ ವಿಶ್ವಾಸ ಇಲ್ಲ. ಯಾಕಂದ್ರೆ ಇವ್ರನ್ನೇ ಒಂದು ವೇಳೆ ಮುಂದುವರಿಸಿದ್ರೆ ಇವರು ಯೋಗ್ಯವಾಗಿ ಆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ತಾರೆ ಅನ್ನುವಂಥ ಭರವಸೆ ನಮಗಿಲ್ಲ. ಅದಕ್ಕೆ ಇವ್ರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಅರ್ಜಿಯನ್ನು NCLT ಅವರು ಮಾನ್ಯ ಮಾಡ್ತಾರೆ. ಅವಾಗ ದೇವಿಕಾ ಸತ್ಯನಾರಾಯಣ ಅವರ ಬದಲಾಗಿ ರಾಜ್ಕುಮಾರ್ ಡ್ಯಾಡ್ ಅನ್ನುವಂಥ Insolvency and Bankruptcy Board of India IBBIದವರು ಅವ್ರನ್ನ ನಾಮಿನೇಟ್ ಮಾಡಿದಂಥ ಒಬ್ಬ ವ್ಯಕ್ತಿಯನ್ನು ಈ ಹರಾಜು ಪ್ರಕ್ರಿಯೆ ಮುಂದುವರಿಸಲಿಕ್ಕೆ ಅವರಿಗೆ ಆದೇಶ ಮಾಡ್ತಾರೆ. ಈ ರಾಜ್ಕುಮಾರ್ ಡ್ಯಾಡ್ ಅವರು ಕಂಪನಿಯೊಳಗಾದಂಥ ಸಾಕಷ್ಟು ಅವ್ಯವಹಾರಗಳ ಮಾಹಿತಿಯನ್ನು ರಾಜೇಂದ್ರ ಪಾಟೀಲ್ ಅವರಿಗೆ ಮೇಲಿನ ಮೇಲೆ ಕೇಳಿದ್ರು ಕೂಡ ರಾಜೇಂದ್ರ ಪಾಟೀಲ್ ಅವರು ಕೊಡೋದಿಲ್ಲ. ಮತ್ತು ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಕಂಪನಿಯ ಖಾತೆಗಳು, ಕಂಪನಿಯ ಅಕೌಂಟ್ಸ್, ಈ ಎಲ್ಲ ಕಂಪನಿಯಲ್ಲಿ ಇರುವಂಥ ವ್ಯವಹಾರಗಳನ್ನು, ಆರ್ಥಿಕ ವ್ಯವಹಾರಗಳನ್ನು ಸಂಪೂರ್ಣವಾಗಿ ಅದು ಆಡಿಟ್ ಮಾಡೋ ಸಲುವಾಗಿ ಅವರು ಒಬ್ಬ ಆಡಿಟರ್ನು ರಾಜ್ಕುಮಾರ್ ಡ್ಯಾಡ್ ಅವರು ನೇಮಕ ಮಾಡ್ತಾರೆ. ಅವ್ರನ್ನ ಟ್ರಾನ್ಸಾಕ್ಷನಲ್ ಆಡಿಟರ್ ಅಂತ ಅವರು ಅದನ್ನು ನಮೂದು ಮಾಡ್ಯಾರ. ಈ ಟ್ರಾನ್ಸಾಕ್ಷನಲ್ ಆಡಿಟರ್ ಕೊಟ್ಟಂಥ ಆಡಿಟ್ ರಿಪೋರ್ಟದ ಆಧಾರದ ಮೇಲೆ ಶಿವಸಾಗರ್ ಸಕ್ಕರೆ ಕಾರ್ಖಾನೆ ಮತ್ತು ಅರಿಹಂತ್ ಸೌಹಾರ್ದ ಮತ್ತು ಅರಿಹಂತ್ ಇಂಡಸ್ಟ್ರೀಸ್ ಲಿಮಿಟೆಡ್ ಈ ಮೂರು ಕೂಡಿ ಸಾಕಷ್ಟು ಅವ್ಯವಹಾರಗಳನ್ನು ಮಾಡಿದ್ದರಿಂದ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಜರುಗಿಸಬೇಕು ಅನ್ನುವಂಥ ಒಂದು ಅರ್ಜಿಯನ್ನು NCLT ಒಳಗೆ ಸಲ್ಲಿಸ್ಯಾರ. DCC ಬ್ಯಾಂಕಿನವರು ಈ 195 ಕೋಟಿಗೆ ಸಂಬಂಧಪಟ್ಟಂಗೆ ಈ ರಾಜ್ಕುಮಾರ್ ಡ್ಯಾಡ್ ಅದಕ್ಕೆ ಈ ಕಮಿಟಿಯಿಂದ ಅರಿಹಂತ ಅವ್ರನ್ನ ಅರಿಹಂತ ಸೌಹಾರ್ದ ಸಹಕಾರಿಯನ್ನು ಹೊರಗಿಡಬೇಕು ಅನ್ನುವಂಥ ಒಂದು ಅರ್ಜಿಯನ್ನು DCC ಬ್ಯಾಂಕಿನವರು NCLT ಸಲ್ಲಿಸ್ತಾರೆ. ಆಮೇಲೆ NCLT ಒಳಗೆ ಅರಿಹಂತ ಸೌಹಾರ್ದವರು ಮತ್ತು ಅರಿಹಂತ ಇಂಡಸ್ಟ್ರೀಸ್ದವ್ರು ಬಂದು DCC ಬ್ಯಾಂಕಿನ ಮೇಲೆ ಕೆಲವೊಂದು ಆರೋಪಗಳನ್ನು ಮಾಡಿ ಅವರು ಕೂಡ ಈ ಕಮಿಟಿಯಿಂದ DCC ಬ್ಯಾಂಕನ್ನು ಹೊರಗಿಡಬೇಕು ಅನ್ನುವಂಥ ಆದೇಶ ಮಾಡಬೇಕು ಅನ್ನುವಂಥ ಒಂದು ಅರ್ಜಿಯನ್ನು NCLT ಸಲ್ಲಿಸ್ತಾರೆ.
ಮತ್ತು ನಾನು ಈ ಅರಿಹಂತ್ ಇಂಡಸ್ಟ್ರೀಸ್ ಲಿಮಿಟೆಡ್ಗೆ ಈ ಕಾರ್ಖಾನೆಯನ್ನು ಶಿವಸಾಗರದವರು ರಾಜೇಂದ್ರ ಪಾಟೀಲ್ರವರು ಒಪ್ಪಿಸಿದ್ದು ಕಾನೂನು ಬಾಹಿರ. ಅರಿಹಂತ್ ಸೌಹಾರ್ದ ಸಹಕಾರಿ ಬೋರ್ಗಾಂವ್ ಇವರು ಸಾಲ ಕೊಟ್ಟದ್ದು ಕಾನೂನು ಬಾಹಿರ. ಮತ್ತು Karmaveer Bhaurao Patil multi state society ಈ ಅರ್ಜಿಯನ್ನು ಹಾಕಿದ್ದು ಇದು ಕೂಡ ಕಾನೂನು ಬಾಹಿರ. ಅದಕ್ಕೆ ಈ ಹರಾಜು ಪ್ರಕ್ರಿಯೆಯನ್ನು ನಿಲ್ಲಿಸಬೇಕು, ಹರಾಜು ಪ್ರಕ್ರಿಯೆಗೆ ಮಾಡಿದಂಥ ಆದೇಶವನ್ನು ಹಿಂಪಡೆಯಬೇಕು ಅನ್ನುವಂಥ ಅರ್ಜಿಯನ್ನು ನಾನು ಕೂಡ NCLTಗೆ ಸಲ್ಲಿಸಿದ್ದೆ. ಹೀಗೆ ಸುಮಾರು ಹಲವಾರು ಅರ್ಜಿಗಳು ಇನ್ನೂ ಇತ್ಯರ್ಥಕ್ಕೆ ಬಾಕಿ ಇವೆ. ಈ ಒಂದು ಹಂತದಲ್ಲಿ ಈ ಕಾರ್ಖಾನೆಯನ್ನು ಮಾರಾಟ ಮಾಡುವಂತಹ ಅಧಿಕಾರ ಯಾರಿಗೂ ಇರೋದಿಲ್ಲ. ಮತ್ತು 2021ರಲ್ಲಿ ಆಪರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಕರಾರಿನ ಅನ್ವಯ ಈ ಶಿವಸಾಗರ್ ಸಂಸ್ಥೆಯಿಂದ ಅರಿಹಂತ್ ಇಂಡಸ್ಟ್ರೀಸ್ದವರು ಈ ಕಾರ್ಖಾನೆಯನ್ನು ನಡೆಸಲಿಕ್ಕೆ ಅಂತ ತಗೊಳ್ತಾರೆ. ಆ ಒಂದು ಕರಾರು ಕೂಡ ಕಾನೂನು ಬಾಹಿರ ಅಂತೇಳಿ ರಾಜ್ಕುಮಾರ್ ಡ್ಯಾಡ್ ಅವರು ಅದನ್ನು ರದ್ದುಪಡಿಸ್ತಾರೆ. ರದ್ದುಪಡಿಸಿ ಹೊಸ ಟೆಂಡರ್ ಪ್ರಕ್ರಿಯೆಯನ್ನು ಅವ್ರು ಕರೀತಾರೆ. ಆ ಟೆಂಡರ್ ಪ್ರಕ್ರಿಯೆಯಲ್ಲಿ 6.5 ಕೋಟಿ ರೂಪಾಯಿಗಳಿಗೆ ಅರಿಹಂತ್ ಇಂಡಸ್ಟ್ರೀಸ್ದವರಿಗೆ ಕೊಡ್ತಾರೆ. ಆದರೆ ಆ ಕರಾರನ್ನು ನೋಡಿದಾಗ, ಮೊದಲು ಮಾಡಿಕೊಂಡಂಥ ಆಪರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಕರಾರನ್ನು ನೋಡಿದಾಗ ಅದರಲ್ಲಿ ಕಂಪ್ನಿಗೆ ಒಂದು ಹಂಗಾಮಿಗೆ 1 ರೂಪಾಯಿ ಕೂಡ ಕೊಡುವಂಥ ಕರಾರನ್ನು ಅದರೊಳಗೆ ನಮೂದು ಮಾಡಿರೋದಿಲ್ಲ. ಮತ್ತು 2021ರಲ್ಲಿ ಆದಂತಹ ಒಪ್ಪಂದ ಅದು ಡಿಸ್ಕ್ವಾಲಿಫೈ ಆದಂಥ ಅನರ್ಹಗೊಂಡಂಥ ನಿರ್ದೇಶಕರು ಮಾಡಿಕೊಟ್ಟಂಥ ಕರಾರಿರೋದ್ರಿಂದ ಅದನ್ನು ಕೂಡ ಕಾನೂನು ಬಾಹಿರ ಅಂಥೇಳಿ ರಾಜ್ಕುಮಾರ್ ಡ್ಯಾಡ್ ಅವರು ಆ ಮೊದಲು ಮಾಡಿಕೊಂಡಂಥ ಆಪರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಕರಾರನ್ನು ರದ್ದುಪಡಿಸಿ ಹೊಸದಾಗಿ ಮತ್ತೆ ಟೆಂಡರ್ ಕರೆದಾಗ 6.5 ಕೋಟಿ ರೂಪಾಯಿಗಳಿಗೆ ಮತ್ತೆ ಅರಿಹಂತ್ ಇಂಡಸ್ಟ್ರೀಸ್ದವ್ರು ಏನು ಕೊಡ್ತಾರೆ, ಇದು ಇನ್ನೊಬ್ಬ ಟೆಂಡರ್ ಹಾಕಿದಂಥ ವಿಶ್ವರಾಜ್ ಶುಗರ್ಸ್ದವರು ಮತ್ತು DCC ಬ್ಯಾಂಕಿನವರು NCLTಗೆ ಮತ್ತೊಂದು ಅರ್ಜಿ ಸಲ್ಲಿಸ್ತಾರೆ. ಹಿಂದೆ 2 ವರ್ಷ 1 ರೂಪಾಯಿ ಕಂಪ್ನಿ ಕೊಡ್ಲಾರ್ದಂಥ ಸಂಸ್ಥೆಗೆ ಮತ್ತೆ ನೀವು ಅವರ ಟೆಂಡರ್ ಹೆಂಗೆ ಸ್ವೀಕಾರ ಮಾಡಿದ್ರಿ?
ನಾನು ಪ್ರೆಸ್
ಅದು ಕಾನೂನು ಬಾಹಿರ. ಎಲಿಜಿಬಿಲಿಟಿ ಇರಲಾರ್ದಂಥ ಸಂಸ್ಥೆಗೆ ನೀವು ಮತ್ತೆ ಅದನ್ನು ಒಪ್ಸಿರಿ ಆ ಕಾರ್ಖಾನೆ.
ಪ್ರೆಸ್ ಮೀಟ್ ಎಲ್ಲ ಮುಗಿಸ್ಕೊಂಡು.
36 ಕೋಟಿ ರೂಪಾಯಿ ಶೇರ್ ಹೋಲ್ಡರ್ಸ್ ಅದು ಮುಳುಗಿ ಹೋಗ್ತಾವೆ. ಆರ್ಥಿಕ ಸಂಸ್ಥೆಗಳು ಬ್ಯಾಂಕ್ನವ್ರು ಕೊಟ್ಟಂತಹ ಸಾಲದ ರಕಮ ಅವ್ರವ್ರಿಗೆ ತಿರುಗಿ ಬರ್ತಾವ್ರಿ ಇದ್ರಾಗ ಹರಾಜಾಗಿ ಯಾರಾದರೂ ಒಬ್ರು ಕಾರ್ಖಾನೆಯನ್ನು ತೊಗೊಂಡ್ರೆ. ಆದರೆ ಷೇರುದಾರರಿಗೆ ಅವರು 36 ಕೋಟಿ ರೂಪಾಯಿ ಮುಳುಗಿ ಹೋಗ್ತಾವೆ. ಅದಕ್ಕೆ ಆ ಷೇರುದಾರರ ಹಿತರಕ್ಷಣೆ ಆಗಬೇಕು, ಷೇರುದಾರರ ದುಡ್ಡು ಕಾರ್ಖಾನೆಗೆ ಉಳಿಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಷೇರುದಾರರ ರಕ್ಷಣೆ ಮಾಡಬೇಕು ಅಥವಾ ಷೇರುದಾರರ ಆಸಕ್ತಿಯನ್ನು, ಹಿತಾಸಕ್ತಿಯನ್ನು ಕಾಪಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಆದೇಶ ರದ್ದಾಗಬೇಕು ಅಂಥೇಳಿ ನಾವು ಆ ಅರ್ಜಿಯನ್ನು NCLTಗೆ ಸಲ್ಲಿಸಿದ್ದೇವೆ. ಮತ್ತು ಆ ಅರ್ಜಿ ಸ್ವೀಕೃತ ಆಗ್ಯದ, ಅಡ್ಮಿಟ್ ಆಗ್ಯದ. ಮತ್ತು ಇನ್ನು ಸ್ವಲ್ಪ ದಿನದೊಳಗೆ ನಾವು ಆ ಕೋರ್ಟಿನೊಳಗೆ ಯಶಸ್ವಿಯಾಗಿ ನಮ್ಮ ಪರವಾಗಿ ಆದೇಶ ಪಡ್ಕೊಳ್ತೀವಿ ಅನ್ನುವಂಥ ಒಂದು ವಿಶ್ವಾಸ ಕೂಡ ನಮಗೆ ಅದ. ಮತ್ತು ಆ ಆದೇಶ ಆದದ್ದೇ ಆದರೆ ಷೇರುದಾರರು ಉಳಿತಾರೆ, ಷೇರುದಾರರ ಷೇರು ಕಾರ್ಖಾನೆ ಜೋಡಿ ಉಳಿತಾವು. ಮತ್ತು ಕಾರ್ಖಾನೆಯನ್ನು ವ್ಯವಸ್ಥಿತವಾಗಿ, ಯಾಕಂದರೆ ಈಗ ಅದು ಒಂಥರ ಪ್ರಗತಿಯ ಒಂದು ಉತ್ತುಂಗಕ್ಕೆ ಹೋಗಬೇಕಾಗಿತ್ತು. ಆದರೆ ಇವತ್ತು ದುರದೃಷ್ಟವಶಾತ್ ಅದು ಪಾತಾಳಕ್ಕೆ ಹೋಗಿದೆ. ಸೊ ಅದನ್ನು ಮತ್ತೆ ಯಥಾಪ್ರಕಾರವಾಗಿ ಆ ಒಂದು ಕಾರ್ಖಾನೆಯನ್ನು ಅಭಿವೃದ್ಧಿಗೊಳಿಸಿ ಈ ಭಾಗದ ರೈತರ ಒಂದು ಅಭಿವೃದ್ಧಿಯನ್ನು ಕೂಡ ಮಾಡಲಿಕ್ಕೆ ಮತ್ತೊಮ್ಮೆ ನಾವು ಎಲ್ಲ ರೀತಿಯಿಂದ ಸಾಧ್ಯ ಆದಷ್ಟು ಮಟ್ಟಿಗೆ ಪ್ರಯತ್ನಶೀಲರಾಗಿದ್ದೇವೆ. ಮತ್ತು ಅದಕ್ಕೆ ತಮ್ಮ ಸಹಕಾರವೂ ಕೂಡ ನಮಗೆ ಭಾಳ ಅವಶ್ಯಕತೆ. ಯಾಕಂದರೆ ನಾನು ಒಬ್ಬಿಬ್ಬರಿಗೆ ಈ ಒಂದು ವಿಷಯಗಳನ್ನು ಹಂಚ್ಕೋಬಹುದು, ಆದರೆ ಸಾವಿರಾರು ಜನರಿಗೆ, ಹತ್ತಾರು ಸಾವಿರ ಜನರಿಗೆ ಈ ಒಂದು ಮಾಹಿತಿ ಮುಟ್ಟಬೇಕಾದ್ರೆ ಅದು ತಮ್ಮ ಮುಖಾಂತರ ಅದು ಮುಟ್ಟಲಿಕ್ಕೆ ಸಾಧ್ಯ ಅದ. ಅದಕ್ಕೆ ಈ ಎಲ್ಲ ವಿಷಯಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ನನ್ನ ಹತ್ರ ಇರೋದರಿಂದ, ಒಂದು ವೇಳೆ ಈ ಕಾರ್ಖಾನೆ ಮಾರಾಟ ಆಗಿದೆ, ಆನಂದ್ ಕುಲಕರ್ಣಿ ಅವರು ಇದನ್ನು ತಮ್ಮ ಒಂದು ಸ್ವಾರ್ಥಕ್ಕಾಗಿ ದುರುದ್ದೇಶಪೂರ್ವಕವಾಗಿ ಕಾರ್ಖಾನೆ ಮಾರಾಟ ಮಾಡಿಲ್ಲ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಏನಾದರೂ ಅವರು ಬಂದು ಅವರು ಇದೇ ರೀತಿ ಪತ್ರಿಕಾಗೋಷ್ಠಿ ಮಾಡಿ ಕಾರ್ಖಾನೆ ಹರಾಜಾದದ್ದು ಅಥವಾ ಮಾರಾಟ ಆಗಿದ್ದು ನಿಜ ಅಂತೇಳಿ ಹೇಳಿದರೆ ನಾನು ಸಂಪೂರ್ಣವಾಗಿ ಒಪ್ಕೊಳ್ತೀನಿ. ಅದಕ್ಕೆ ಆ ಒಂದು ಮಾರಾಟಕ್ಕೆ ಸಂಬಂಧಪಟ್ಟಂಥ ಯಾವುದೇ ವಿಷಯ ಯಾರು ತಮ್ಮ ಗಮನಕ್ಕೆ ತಂದರೂ ಅದನ್ನು ನಾವು ಚಾಲೆಂಜ್ ಮಾಡಲಿಕ್ಕೆ ಕೂಡ ತಯಾರಿದ್ದೀವಿ.